ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ನೋಡಿ ಸರ್, ಒಂದ್ಸಲ ಯಾರನ್ನಾರು ಕಳಿಸ್ಬಿಟ್ಟು ನಿಮ್ಮ ಪೊಲೀಸ್ ಸರ್.
ಅದಲ್ಲ.
ಏ ಬೇಡಿ ಬಿಡಿ ಸರ್, ಸರ್ ಬಿಡಿ ಸರ್, ನಿಮ್ಮ ಯಾರು
ನೀವು ಬನ್ನಿ. ಆಯ್ತು ಸರ್. ಇಲ್ಲ ಇಲ್ಲ, ನೀವು ತೆಗೆದು ಈಗ ಮಾಡಿ ಸರ್.
ಪ್ರೈವೇಟ್ ಡ್ರೈವರ್ ಮೇಲೆ ಏನು ಕ್ರಮ ತಗೊಳಗೆ ಅವ್ನು ತೆಗೆದಾಕ್ಬೇಕಷ್ಟೇ.
ಇರಿ.
ಸರಿ ಸರ್, ಈಗ ನಾನೇ ಬಾಟ್ಲು ನೋಡ್ಬಿಡ್ತೀನಿ ಸರ್. ಅವ್ರು ಬಂದು ತನ್ನ ಮುಂದೆ ನೋಡಿ ಅಂತವ್ರೆ. ಎರಡು ಎರಡು ಬಡ್ವೈಸರ್ ಪಿಂಟ್ ಇದೆ ಸರ್. ಇದು ಮುನ್ನೂರು ಮುನ್ನೂರು ಎಮ್ ಎಲ್ ಎರಡು. ಒಂದು ಬ್ಲಾಕ್ ಆ್ಯಂಡ್ ವೈಟು ಅಯ್ಯೋ ತರ್ಟಿ ಸಿಕ್ಸ್ಟಿ ಎಮ್ ಎಲ್ ಇದೆ ಅಷ್ಟೆ.
ಆಲ್ರೆಡಿ ಕುಡಿದಿದ್ದಾರೆ
ಸಿಕ್ಸ್ಟಿ ಎಮ್ ಎಲ್ ಇದೆ ಕಾರ್ನಲ್ಲಿ, ಎಲ್ಲ ಖಾಲಿಯಾಗಿದೆ.
ಜಾಸ್ತಿ ಇದೆ ಸರ್, ಜಾಸ್ತಿನೇ ಇದೆ.
ಹಾಂ, ಬ್ಲಾಕ್ ಆ್ಯಂಡ್ ಸಿಸ್ಟಮ್ ಅದೇ ನಾನು ನಾನು ಫೋಟೋ ತೆಗಿದ್ದೀನಿ ಸರ್.
ಅಲ್ಲಿ ಇನ್ನೊಂದು ಬಾಟ್ಲಿ
ಅಲ್ಲಿ ಮೇಲೆ ಮಾಡ್ಬಿಡಿ ಸರ್ ಎಲ್ಲ
ಹ್ಞೂ ಸರ್.
ಅಲ್ಲ,
ಗಾಡಿ ಸಣ್ಣ ನೀರಾವರಿ ಇಲಾಖೆಗೆ ಸೇರಿದ ಕುಮಾರಸ್ವಾಮಿ ಅಂತ ಜೈ ಇದೆ ಸರ್. ಹ್ಞೂ
ಅದ್ರ full ಇದೆ
A double sir, A double
ಆಯಿತು, ರಿಪೋರ್ಟ್ ಕಳ್ಸಿ ಸರ್. ಈಗ ಒಂದೊಂದು ಹೇಳಿಕೆ ತಗೊಂಡು ಈಗ ಏನಕ್ಕೆ ಬಂದು ಏನಕ್ಕೆ ಆಗಿದೆ ಅಂತ ಒಂದಷ್ಟು ಬ್ರೀಫ್ ಒಂದು ಸ್ಟೇಟ್ಮೆಂಟ್ ತಗೊಂಡು ಅವ್ನಿಗೊಂದು ಹೇಳಿಕೆ ಕಳಿಸ್ತೀನಿ ಸರ್.
box box
ಸರ್. ಬಾಕ್ಸ್ ಒಂಚೂರು ಮೇಕೆ
ಆಯ್ತು ಸರ್.
ಸರ್, ಅಲ್ಲೊಂಚೂರು ಚೆಕ್ ಮಾಡಿಬಿಡಿ ಆ ಕಡೆ
ಇಲ್ಲಿ ಕಾಡಪ್ಪ ಫೋಟೋ ಬೇಕಂತ ನಮ್ಮಲ್ಲಿ ಡಿ ಎಸ್ ಪಿಗೆ ಅಂತ ಮಾಡಿದ್ರೆ ಅವ್ರು ಕೇಳ್ತಾರಲ್ಲ.
ಇನ್ನೊಂದು ಬಾಟ್ಲಿ ತರ
ಇಷ್ಟೇ ಅಲ್ವ ಸ್ವಾಮಿ, ನೀವು ನಾನೇನೋ ತಗೊಂಡಿರೋದು.
ಇಲ್ಲ, ಇನ್ನೊಂದು
ನಾನು ಬಂದು ಮೊದಲು ಬಂದು ನೋಡಿದಾಗ ಇಷ್ಟೇ ಇರೋದು, ಈಗ ಇಷ್ಟೇ ಇದೆ.
ಇಲ್ಲ ಇಲ್ಲ ಒಂದು ಇತ್ತಲ್ಲ.
ನಾನಂತೂ ಬೀಗ ತೆಗ್ದಿಲ್ಲ.
ಸರ್. ಈ ಕಡೆ ಇದೆ, ಈ ಈ ಥರ ಇತ್ತು, ಇದರಿಂದ ತೆಗಿತಿದ್ರು ಡ್ರೈವರ್.
ತೆಗೀರಪ್ಪ, ತೆಗಿ ನೋಡಿ
ಒಂಚೂರು ಚೆಕ್ ಮಾಡಿ
ಇರು ಮಾಡ್ತೀನಿ ಫೋಟೋ ತಗೊಂಡು. ಹೊಲ್ದ ಹತ್ರ. ಅವನಿಗೆ ಫೋನ್ ಮಾಡಿ ಕಲಕ ನಂಬರ್ಗೆ ಫ್ರೀ ಆಗಿದ್ದ ಕೇಳು, ಕೆಲಸ
ನೋಡಿ ಏನಿದೆ
ಸರ್, ನೋಡ್ಬಿಡಿ ಸರ್, ನೀವೇ ನೋಡ್ಬಿಡಿ.
ನೋಡಪ್ಪ.
ಕೇಳು.
ಅದೇ ನೋಡಿ.
ಫೋನ್ ಮಾಡು, ಫೋನ್ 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 ಮಾಡು ಅವ್ನಿಗೆ.
ಎಲ್ಲ ಫೈಲ್ಗಳಿದೆ.
ಹ್ಞೂ ಬ್ಯಾಗು
ಫೈಲ್ಗಳು ಫೈಲ್ಗಳೆಲ್ಲ ಇದೆ.
ಹೇಳು, ನಾನು ನೀನ್ ಹೇಳು, ನನ್ಗಿಂತ ಜಾಸ್ತಿನೇ ಕೇಳ್ತಾನೆ ಮಾತಾಡ.
ನೋಡಿ ಇನ್ನೇನು ಇದೆ.
ಹ್ಞೂ ಓಕೆ ಸರ್, ಅಷ್ಟೇ, thank you.
ಹೇಳು, ಕೆಲಸ ಮುಗಿ.
ಯಾರು ಮಾತಾಡ್ತೀರಿ?
ಇವತ್ತು ನಾವು ಹುಣಸೂರು ತಾಲೂಕು ರಚನೆಗೆ ನಾವು ಇಂದು ಮೈಸೂರು ಗ್ರಾಮಾಂತರ ಘಟಕದಿಂದ ನಾವು ಬಂದಿದ್ದು. ಆ ಗ್ರಾಮಾಂತರ ಘಟಕದಿಂದ ಬಂದು ನಾವು ಹುಣಸೂರು ತಾಲೂಕು ರಚನೆಯನ್ನು ನಾವು ಮಾಡ್ದೋ. ಮಾಡಿದಂಥ ಸಂದರ್ಭದಲ್ಲಿ ಈ ನೀರಾವರಿ ಡಿಪಾರ್ಟ್ಮೆಂಟ್ನ ಬುಲೋರೋ ಗಾಡಿ, ಆ ಗಾಡಿ ಸಂಖ್ಯೆ K A zero K A ಹತ್ತೊಂಬತ್ತು ಜಿ ಸೊನ್ನೆ ಎಂಟು ಐದು ಒಂಬತ್ತು, ಈ ಗಾ ಈ ಗಾಡೀಲಿ ನೀರಾವರಿ ಡಿಪಾರ್ಟ್ಮೆಂಟ್ನ ಒಬ್ಬ ಏನು ಚಾಲಕ, ಆ ಚಾಲಕ ಏನು ಮಾಡ್ತಾನೆ ಅಂತಂದರೆ ಯಾವುದೇ ಥರ ಅಧಿಕಾರಿಗಳಿರಲ್ಲ, ಎ ಡಬಲ್ ಇರಲ್ಲ, ಸಂಬಂಧಪಟ್ಟ ಅಧಿಕಾರಿಗಳಿರಲ್ಲ, ಅವನೇ ಇರ್ತಾನೆ. ನಾವು ಅದನ್ನು ನಾವು ಪ್ರಶ್ನೆ ಮಾಡ್ತೀವಿ, ಎಲ್ಲಿ ಹುಣಸೂರಿನ ಬಸ್ ನಿಲ್ದಾಣದಲ್ಲಿ ಈ ಗಾಡಿ ನಿಂತಿರ್ತದೆ, ಯಾವುದೇ ಅಧಿಕಾರಿಗಳಿರಲ್ಲ. ಅಧಿಕಾರಿಗಳು ಇಲ್ಲ ಅಂತ ಸಮಯದಲ್ಲಿ ಕಡತಗಳು ಇರ್ತವೆ, ಅದರಲ್ಲಿ ಎಣ್ಣೆ ಬಾಟ್ಲಿ ಇರ್ತವೆ. ಸಂಬಂಧಪಟ್ಟ ಅಧಿಕಾರಿ ಎಲ್ಲಿ ಅಂತ ಕೇಳಿದಾಗ ಅವನು ತಬ್ಬಿಬ್ಬಾಗಿ ಉತ್ತರಗಳನ್ನ ನೋಡ್ ಕೊಟ್ಟಾಗ ನಾವೇನು ಮಾಡ್ತೀವಿ ಅಂದರೆ ಪೊಲೀಸ್ ಇಲಾಖೆಗೆ ನಮ್ಮ ತಾಲೂಕು ಅದ್ರ ತಾಲೂಕು ಅಧ್ಯಕ್ಷರಾದಂತಹ ಅವಿನಾಶ್ ಅವರ ಮುಖಾಂತರ ಒನ್ ಒನ್ ಟೂಗೆ ನಾವು ಕಾಲ್ ಮಾಡಿಸ್ತೇವೆ. ಕಾಲ್ ಮಾಡಿಸಿ ಅವರು ಸ್ಥಳಕ್ಕೆ ಬರ್ತಾರೆ. ಸ್ಥಳಕ್ಕೆ ಬಂದಾದ ಮೇಲೆ ಅವರನ್ನ ಸ್ಟೇಷನ್ಗೆ ಕರ್ಕೊ ಬರ್ತಾರೆ. ಸ್ಟೇಷನ್ಗೆ ಕರ್ಕೊ ಬಂದಂಥ ಸಂದರ್ಭದಲ್ಲಿ ಏನಿದಾನೆ ಎ ಡಬ್ಲ್ಯೂ ಅವರು ಅಲ್ಲಿ ಇಲ್ಲಿ ಬರ್ತಾರೆ. ಬಂದು
ಒಂದು ನಿಮಿಷ ಬರ್ತಾರೆ.
ಸಂಬಂಧಪಟ್ಟ ಏನು ಎ ಡಬ್ಲ್ಯೂ ಕುಮಾರಸ್ವಾಮಿ ಅವರು ಬಂದಿದ್ರು, ನಿಮ್ಮ ಈ ವೆಹಿಕಲಲ್ಲಿ ಏನು ಮದ್ಯ ಇದೆ, ಮದ್ಯ ಬಾಟಲ್ಗಳಿದೆ, ಅದು ಏನಕ್ಕೆ ಅಲ್ಲಿ ಮಡಿಕೊಂಡಿದ್ದೀರಿ ಅನ್ನೋದನ್ನ ನಾವು ಕೇಳಿದಾಗ ಅವರು ಅಂತಾರೆ, ನಮ್ಮ ಡ್ರೈವರ್ ಕುಡಿತಾನೆ, ನಾವು ಅದನ್ನೆಲ್ಲ ಯೂಸ್ ಮಾಡಲ್ಲ, ನಮ್ಮ ಡ್ರೈವರ್ನ ಅದನ್ನು ಉಪಯೋಗಿಸ್ತಾನೆ ಅಂತ ಹೇಳ್ತಾರೆ. ಇವರು ಇವರ ವೆಹಿಕಲಲ್ಲಿ ಅಕ್ರಮವಾಗಿ ಮಡಗಿದಂಥವ್ರು ಯಾರು ಜವಾಬ್ದಾರಿ ಇರ್ತಾರೆ? ಅದಕ್ಕೆ ಎ ಡಬ್ಲ್ಯೂ ಅವರೇ ಜವಾಬ್ದಾರಿ ಇರ್ತಾರೆ, ಬೇರೆ ಯಾರು ಜವಾಬ್ದಾರಿ ಇರಲ್ಲ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಅದೇ ಅದೇ ವಿರುದ್ಧನೇ ನಾವು ಇವತ್ತು ದೂರನ್ನ ಕೊಟ್ಟಿದ್ದೇವೆ. ಏನೋ ಪೊಲೀಸ್ ಇಲಾಖೆಗೆ, ಹುಣಸೂರು ಪೊಲೀಸ್ ಸ್ಟೇಷನ್ಗೆ ದೂರನ್ನು ಕೊಟ್ಟಿದ್ದೇವೆ. ಅಲ್ಲಿ ಕೊಟ್ಟ ನಂತರ ಅವರು ಅದನ್ನು ಮಾಜರ್ ಮಾಡಿ ಮುಂದಿನ ಕ್ರಮವನ್ನು ಕೈಗೊಳ್ತಾರೆ.
ಅಲ್ಲಿ ನಮಗೆ ಹೋಯ್ತಾ ಇದ್ದು ಒಂದು ಗಂಟೆ ಸಮಯದಲ್ಲಿ ಅಲ್ಲಿ ಹುಣಸೂರು ಬಸ್ ಸ್ಟ್ಯಾಂಡ್ ಆಗಿದೆ. ಡ್ರೈವರ್ ನಿಂತಿದ್ದಾಗ ಹೊಸನಾಗಿ ಕೇಳಿದ್ರು, ಏನಕ್ಕೆ ಗಾಡಿ ಬಂದಿದೆ, ಅದು ಬಸ್ ಮಡಿಕೇರಿ ವ್ಯಾಪ್ತಿಯಲ್ಲಿ ಓಡಾಡ್ಬೇಕಂದ್ರೆ ಕುಶಾಲನಗರ ಗಂಟೆ ಇದೆ ಡಿಪೋ ಗಾಡಿ, ಅದು ಇದು ಹುಣಸೂರಿಗೆ ಏನಕ್ಕೆ ಬಂದಿದೆ ಅಂತ ಕೇಳಿದಾಗ ನಾವು ಬೆಂಗಳೂರಿಗೆ ಹೋಗ್ತಾ ಇದ್ವಿ ಅಂತ ಕೇಳಿದ್ರು. ಅದ್ರಲ್ಲಿ ನಾವು ಆಯ್ತು ಒನ್ ಒನ್ ಟು ಕಾಲ್ ಮಾಡ್ದೋ. ಕಾಲ್ ಮಾಡಿ ಬಂದ ಸಮಯದಲ್ಲಿ ಪೊಲೀಸ್ನವ್ರ ಹತ್ರ ಚೆಕಪ್ ಚೆಕ್ ಚೆಕ್ ಮಾಡಿಸ್ತೋ. ಆಗ ಚೆಕ್ ಮಾಡಿಸೋ ಸಮಯದಲ್ಲಿ ಅದ್ರಲ್ಲಿ ಮದ್ಯ ಬಾಟ್ಲುಗಳೆಲ್ಲ ಇದೆ. ಅವಾಗ ಏನಕ್ಕೆ ಕೇಳಿದ್ರೆ ಆಗ ನಾವು ನಮಗೆ ಗೊತ್ತಿಲ್ಲ, ಡ್ರೈವರು ಕುಡಿತಾರೆ, ನಾವು ಕುಡಿಯಲ್ಲ, ನಮ್ಗೆ ಗೊತ್ತಿಲ್ಲ, ಅಲ್ಲೋಗಿದ್ದು ಇಲ್ಲ ಬೇರೆ ಬೇರೆ ಉತ್ತರ ಕೊಡ್ತಾರೆ, ಡ್ರೈವರು ಕೊಡ್ತಾರೆ. ಅಲ್ಲಿ ಸಂಬಂಧಪಟ್ಟ ಯಾರು ಅಧಿಕಾರಿ ಇದ್ರು ಅಧಿಕಾರಿ ಇರಲಿಲ್ಲ. ಫೋನ್ ಮಾಡೋ ಸಮೇತ ಆಮೇಲೆ ಬಂದು ಸ್ಟೇಷನ್ಗೆ ಬಂದ ಮೇಲೆ ಬರ್ತಾರೆ. ಆಮೇಲೆ ಬಂದಾಗ ನಾವು ಮಾತಾಡ್ತೀವಿ ಬನ್ನಿ ಅಂದ್ಬಿಟ್ಟು, ಬನ್ನಿ ಸರ್ ನಾವು ಮಾತಾಡ್ತೀವಿ, ಊಟ ಕೊಡ್ತೀವಿ ಬನ್ನಿ, ಊಟ ಮಾಡಿ ಅಂತಾರೆ ಅಧಿಕಾರಿಗಳು. ಇವರೇನು ಮೋಜು ಮಸ್ತಿ ಗಾಡಿ ಬಳಸ್ತಿದಾರೋ ನಮ್ಮ ಸರ್ಕಾರಿ ವಾಹನಗಳು, ಇಲ್ಲಾಂದ್ರೆ ಇನ್ನೇನು ಮತ್ತೊಂದು ಬಳಸ್ತಿದಾರೋ. ಇವ್ರು ಮೋಜಿ ಮೋಜಿ ಮಸ್ತಿ ಮಾಡಬೇಕಾದ್ರೆ ಅವ್ರ ಸ್ವಂತ ವಾಹನ ಹೋಗ್ಲಿ, ಬೇರೆ ಕಡೆ ಹೋಗಿ ಮಾಡಲಿ. ನಮ್ಮ ಸರ್ಕಾರ ವಾಹನ ನಾವು ಕೊಟ್ಟಿರೋ ವಾಹನದಲ್ಲಿ ನಾವು ಕಟ್ಟೋ ದೇಣಿಗೆಯಲ್ಲಿ ಇವ್ರು ಏನಕ್ಕೆ ಬಳಸ್ತಾರೆ?
ಅದು ನಾವು ಕೇಳ್ತಾ ಇದೀವಿ ಸರ್. ಈಗ ಬಂದಿದ್ದೀವಿ, ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಈ ವಾಹನ ವಾಹನಕ್ಕೆ ಕೊಟ್ಟು ಕಂಪ್ಲೇಂಟ್ ಇದು ಮಾಡಿದ್ದೀವಿ ಸರ್.